ಮೇಡಮ್, ಇವತ್ತು ಎಕ್ಸ್ಪೋಗೆ ಬಂದಿದ್ದೀರಿ, ಹೇಗೆ ಅನ್ನಿಸ್ತಾ ಇದೆ ಎಕ್ಸ್ಪೋ, ಹೇಗಿದೆ?
ಹ್ಞೂ, ತುಂಬ ಯೂಸ್ಫುಲ್ ಆಗಿದೆ ಸರ್. ನನ್ನ ಮಗಳಿಗಂತೂ ತುಂಬ ಇನ್ಫಾರ್ಮೇಷನ್ ಗೊತ್ತಾಗಿದೆ. ಎಲ್ಲ ಪೇರೆಂಟು ಬಂದು ಇದಕ್ಕೆ ವಿಸಿಟ್ ಮಾಡಿದ್ರೆ ಮಕ್ಳ ಭವಿಷ್ಯಕ್ಕೆ ಒಳ್ಳೆ ಬುನಾದಿ ಹಾಕ್ದಂಗೆ ಅಂತ ಹೇಳ್ಬೋದು.
ತಾವೊಬ್ರು ಪೇರೆಂಟ್ ಆಗಿ ಈಗ ಯಾಕಂದ್ರೆ ಬೇರೆ ಬೇರೆ ಕಾಲೇಜನ್ನ ಒಂದೇ ದಿನದಲ್ಲಿ ಸುತ್ತಬೇಕು ಅಂದ್ರೆ ಆಗಲ್ಲ.
ಹ್ಞೂ ಹ್ಞೂ
ಇಷ್ಟೆಲ್ಲ ಕಾಲೇಜ್ನ ವಿಸಿಟ್ ಮಾಡಬೇಕು ಅಂದ್ರೆ ತಿಂಗಳುಗಟ್ಟಲೆ ಟೈಮ್ ತಗೊಳುತ್ತೆ. ಬಟ್ ಒಂದೇ ಕಡೆ ಇಷ್ಟೊಂದು ಸಿಗ್ತಾ ಇದೆ, ಯೂಸ್ಫುಲ್ ಅನ್ನಿಸ್ತಾ ನಿಮಗೆ?
ಹೌದು ಹೌದು,
ಖುಷಿ ಆಯ್ತಾ ಹೇಗೆ?
ತುಂಬ ಖುಷಿ ಆಯಿತು. ನಾವು ತುಂಬ ದಿನ ಕಾಯ್ತಾ ಇದ್ವಿ ಇದಕ್ಕೋಸ್ಕರ. ಎಲ್ಲಾದ್ರೂ ತಿಳ್ಕೊಂಡು ನಮಗೆ ಯಾವ್ದು ಬೇಕು ಅಂತ ಒಂದೇ ಕಡೆ ಸಿಕ್ಕಿರೋದ್ರಿಂದ ಒಳ್ಳೆಯ ಇನ್ಫಾರ್ಮೇಷನ್ನು. ನನ್ನ ಮಕ್ಳಿಗೆ ಯಾವುದು ಕಾಲೇಜು, ಯಾವ ಸಬ್ಜೆಕ್ಟ್ ತೊಗೋಬೇಕು, ಫೀಸ್ ಎಷ್ಟು, CET ranking ಎಷ್ಟು ಬರಬೇಕು, ಕಟ್ ಆಫ್ ಎಷ್ಟು, ತುಂಬ ವಿಚಾರ ತುಂಬ ಡೀಟೇಲಾಗಿ ತಿಳ್ಕೊಂಡ್ವಿ. ಇನ್ನೇನೋ ವಿಚಾರ ಇನ್ನು ಮತ್ತೆ ನಾವು ಯೋಚನೆ ಮಾಡೋ ಹಾಗೆ ಇಲ್ಲ. ಡಿಸೈಡ್ ಮಾಡ್ಬೇಕು ಯಾವ ಕಾಲೇಜ್ ತೊಗೋಬೇಕು ಅಂತ ಅಷ್ಟೇ.
ಅಲ್ಲ, ತುಂಬ ಇನ್ಫಾರ್ಮೇಶನ್ ಅಂತ ಸಿಗ್ತಾ ಇದೆ,
ಇನ್ನೇನು ಮತ್ತೆ ಡೌಟ್ಸೇ ಇಲ್ಲ ನಮಗೆ.
ಖುಷಿಯಾಗಿದೆ.
ತುಂಬ ಖುಷಿಯಾಗಿದೆ.
ಸ್ಟೂಡೆಂಟ್ ಆಗಿ ನಿಮ್ಗೆ ಒಂದಷ್ಟು ಕನ್ಫ್ಯೂಷನ್ಸ್ಗಳಿರುತ್ತೆ.
ಹೌದು.
ಆಫ್ಟರ್ PU ಏನು ಮಾಡಬೇಕು, ಇಂಜಿನಿಯರಿಂಗ್ ಮಾಡಬೇಕು, ಇನ್ನೊಂದು ಮಾಡಬೇಕು, ಅದರಲ್ಲಿ ಯಾವ ಕೋರ್ಸ್ಗಳು ತಗೋಬೇಕು ಅನ್ನೋದು ಒಂದಷ್ಟು ಕನ್ಫ್ಯೂಷನ್ಸ್ಗಳಿರುತ್ತೆ. ಬಟ್ ಇವತ್ತು ಎಕ್ಸ್ಪೋಗೆ ಬಂದಮೇಲೆ ಎಕ್ಸ್ಪೋ ಬಗ್ಗೆ ಏನು ಅನ್ನಿಸ್ತು, ಇಲ್ಲಿ ಇನ್ಫಾರ್ಮೇಷನ್ಸ್ಗಳು ಸಿಗ್ತಾ ಹೇಗೆ,
ಹೌದು, ವೆರಿ ಇನ್ಫಾರ್ಮೇಟಿವ್ ಆಗಿತ್ತು. ಒಂದೊಂದು ಕಾಲೇಜ್ ಬಗ್ಗೆನೂ, like, it's not we have come with a one thought, ನಾನು ಈ ಕೋರ್ಸ್ ತೊಗೋಬೇಕು ಅಂತ. ಇಲ್ಲಿಗೆ ಬಂದಮೇಲೆ we experience many, like, courses and other things, so ಅದ್ರ ಬಗ್ಗೆನೂ ಒಂದು ವಿಷನ್ ಬಂತು, and it was very informative and it is a fun experience ಅಷ್ಟೇ, ಬೇರೆ ಕಾಲೇಜಸಲ್ಲಿ ಏನಿದೆ ಅಂತ.
ಯಾವ ಕೋರ್ಸ್ ಮಾಡಬೇಕು ಅಥವಾ ನೆಕ್ಸ್ಟ್ ಫ್ಯೂಚರಲ್ಲಿ ಏನು ಮಾಡಬೇಕು ಅನ್ನೋದೇನಾದರೂ ಪ್ಲ್ಯಾನ್ಸ್ ಇತ್ತಾ ಹೇಗೆ ಮುಂಚೆ?
ಹೌದು, ನಾನು ಸೈನ್ಸ್ ಸ್ಟೂಡೆಂಟು, ಸೊ ನನಗೆ ಇಂಜಿನಿಯರಿಂಗ್ ಬೇಸ್ ಅಂತ ಇತ್ತು.
ಹಾಂ,
ಅದರಲ್ಲೂ I wanted to do with some software and other things. So ನಾನು ಸಾಫ್ಟ್ವೇರು ಅಂದರೆ ಬರೀ ಕಂಪ್ಯೂಟರ್ ಸೈನ್ಸ್ ಆ್ಯಂಡ್ ಅದರ್ ಇದು ಅಂದ್ಕೊಂಡು ಬಂದಿದ್ದೆ. ಬಟ್ ಇಲ್ಲಿ ಬಂದಮೇಲೆ ಇನ್ನೂ ಜಾಸ್ತಿ ಕೋರ್ಸಸ್ ಎಲ್ಲ, like I was enlightened with other courses too.
ಬೇರೆ ಬೇರೆ
So yeah, ಇವಾಗ ನಂಗೆ ಅದಕ್ಕೂ ಇಂಟ್ರೆಸ್ಟ್ ಬಂತು, so I can look after that and ಸೇರಿಕೊಂಡ್ರು ಸೇರ್ಕೋಬೋದು.
ಅಂದರೆ ಒಂದು ಕ್ಲಿಯರ್ ಇನ್ಫಾರ್ಮೇಷನ್ ಸಿಕ್ಕಿದೆ, ಖುಷಿಯಾಗಿದೆ.
ಹೌದು. ಹ್ಞೂ.
ರೆಡಿ ಮೇಡಮ್, ಎಕ್ಸ್ಪೋಗೆ ಬಂದಿದ್ದೀರಿ, ಹೇಗೆ ಅನ್ನಿಸ್ತಾ ಇದೆ, ಹೇಗಿದೆ?
ಹೌದು, ತುಂಬ ಚೆನ್ನಾಗಿದೆ ಸರ್. ನಾವು ಎಲ್ಲ ಕಡೆ ಹೋಗೋ ಬದಲು ತುಂಬ ಡಿಸ್ಟೆನ್ಸ್ ಇರುತ್ತೆ ಕಾಲೇಜು, ಓಡಾಡೋಕ್ಕಾಗಲ್ಲ. ಇದೆಲ್ಲ ಕಾಲೇಜು ಒಂದೇ ಕಡೆ ಬರೋದ್ರಿಂದ ನಮಗೆಲ್ಲ ಇನ್ಫಾರ್ಮೇಷನು ಒಂದೇ ಕಡೆ ಸಿಗುತ್ತೆ, ತುಂಬ ಯೂಸ್ಫುಲ್ ಆಗಿದೆ.
ಒಬ್ಬ ಪೇರೆಂಟ್ ಆಗಿ ಯೋಚನೆ ಮಾಡೋದಾದ್ರೆ ನಿಜ ನೀವು ಹೇಳ್ದಂಗೆ ಇಷ್ಟೊಂದು ಕಾಲೇಜ್ಗಳಿಗೆ ವಿಸಿಟ್ ಮಾಡಬೇಕು, ಇಷ್ಟೊಂದು ಆಪ್ಷನ್ಸ್ಗಳನ್ನು ನಾವು ಹೇಗೆ ತೆಗಿಬೇಕು ಅಂದರೆ ಭಾಳ ಸವಾಲು.
ಹ್ಞೂ, ಹೌದು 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 ಹೌದು, ಟೈಮ್ ಸೇವ್ ಆಗ್ತಾ ಇದೆ.
ಇವತ್ತಿನ ಟ್ರಾಫಿಕ್ಕು ಜೊತೆಗೆ ಈ ಜಂಜಾಟ್ಗಳ ಮಧ್ಯೆ ಒಂದೇ ಕಡೆ ಸಿಗ್ತಾ ಇದೆ ನಿಮ್ಗೆ. ಹೌದು,
ಮತ್ತು ಎಲ್ಲ ಕಾಲೇಜವರು ತುಂಬ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಸೊ ತುಂಬ ಯೂಸ್ಫುಲ್ ಆಗಿದೆ.
ಆಯ್ತಾ? ಇಲ್ಲಿ ಬಂದಾಗ ಯಾವ್ದಾದ್ರು ವಿಚಾರಿಸಿದ್ರ ಸ್ಯಾಟಿಸ್ಫ್ಯಾಕ್ಷನ್ಸ್ ಆಗಿದೆಯಾ ಹೇಗೆ?
ಹಾಂ, ಇಲ್ಲಿ ತನಕ ಆಗಿದೆ. ಇದೆ ಇದೆ ಇದೆ, ತುಂಬ ಚೆನ್ನಾಗಿದೆ.
ಖುಷಿ ಆಯ್ತು.
ಹಾಂ, ಎಸ್.
ನಿಮ್ಮ ಹೆಸರು ಮೇಡಮ್?
ದಿವ್ಯಾ.
ಓಕೆ, ನೋಡಿದ್ರೆ ಎಕ್ಸ್ಪೋ ಎಲ್ಲ ಹೇಗಿತ್ತು, ಹೇಗೆ ಅನ್ನಿಸ್ತು?
ಚೆನ್ನಾಗಿದೆ ತುಂಬ.
ಹಾಂ,
ದೊಡ್ಡದಾಗಿದೆ, ಜಾಸ್ತಿ ಕಾಲೇಜಸ್ಗಳು ಬಂದಿದೆ, ಚೆನ್ನಾಗಿ
ಒಬ್ಬ ಸ್ಟೂಡೆಂಟ್ ಆಗಿ ನಾನು ನೆಕ್ಸ್ಟು ಏನು ಓದಬೇಕು ಅನ್ನೋಂಥದ್ದು ಒಂದಷ್ಟು ಕನ್ಫ್ಯೂಷನ್ಸ್ ಇರುತ್ತೆ.
ಇರುತ್ತೆ. ಹೌದು,
ಆಫ್ಟರ್ PUC ಆದಮೇಲೆ ಯಾರೋ ಹೇಳ್ತಾರೆ, ಇನ್ನೊಬ್ರು ಹೇಳ್ತಾರೆ, ಮತ್ತೊಬ್ರು ಹೇಳ್ತಾರೆ, ಇದೆಲ್ಲ ಕನ್ಫ್ಯೂಷನ್ಸ್ ಇರುತ್ತೆ. ಇಲ್ಲಿಗೆ ಬಂದಮೇಲೆ ಅದಕ್ಕೆಲ್ಲ ಒಂದು ಕ್ಲಾರಿಟಿ ಅಥವಾ ಒಂದು ಕ್ಲಾರಿಫಿಕೇಶನ್ ಸಿಗ್ತಾ ಇದೆ ಅಂತ ಅನ್ಸುತ್ತಾ ಹೇಗೆ?
ಹಾಂ, ಕ್ಲಾರಿಟಿ ಸಿಗುತ್ತೆ ತುಂಬ. ಯಾವ ಕೋರ್ಸಲ್ಲಿ ಯಾವ ಎಷ್ಟಿದೆ, ಪ್ಲೇಸ್ಮೆಂಟ್ಸ್ ಎಷ್ಟಿದೆ, ಎಲ್ಲ ಎಷ್ಟಿದೆ ಅಂತ ಒಳ್ಳೆ ಕ್ಲಾರಿಟಿ ಸಿಗುತ್ತೆ.
ಹಾಂ ಹಾಂ ಓಕೆ, ಏನು ಮಾಡಬೇಕು ನೆಕ್ಸ್ಟು ಆಫ್ಟರ್ PU ಏನು ಮಾಡಬೇಕು ಅಂತ ಪ್ಲ್ಯಾನ್ ಏನಾದರೂ ಇತ್ತಾ ಹೇಗೆ?
ಇಂಜಿನಿಯರಿಂಗ್ ಅಂತ ಇತ್ತು,
ಹಾಂ, ಅದರಲ್ಲಿ ಏನು ಅನ್ನೋದು ಹೇಗೆ?
AIML, CS ಆ ಥರ.
ಹಾಂ, CS ಅಲ್ಲಿ ಅದಕ್ಕೆ ಸಂಬಂಧಪಟ್ಟಂಗೆ ಇನ್ಫಾರ್ಮೇಷನ್ ಎಲ್ಲ ಇಲ್ಲಿ ಸಿಗ್ತಾ?
ಹಾಂ, ಎಲ್ಲ ಸಿಗುತ್ತೆ.
ಎಷ್ಟು ಕಡೆ ಸ್ಟಾಲ್ಗೆ ವಿಸಿಟ್ ಮಾಡೋದು?
ಇಲ್ಲಿ ತನಕ ಅರ್ಧ ಆಗಿದೆ, ಇನ್ನು ನೆಕ್ಸ್ಟ್ ಮಾಡಬೇಕು, ಇನ್ನು ಅರ್ಧ ಇದೆ.
ಹಾಂ, ಖುಷಿ ಆಯ್ತು ಹಂಗಿದ್ರೆ.
ಹಾಂ,
ತಮ್ಮ ಪರಿಚಯ, ಎಲ್ಲಿಂದ ಬಂದಿರೋದು?
ತೇಜಸ್ ಅಂತ, Koramangala.
Oh, thank you.
Thanks.
Thank you sir. ಇವತ್ತು ಎಜುಕೇಷನ್ ಎಕ್ಸ್ಪೋ ಬಂದಿದ್ದೀರಿ, ಹೇಗಿದೆ, ಹೇಗೆ ಅನ್ನಿಸ್ತಾ ಇದೆ?
I think it is one of the good programs initiated by Public TV and where we can see all colleges. Only thing I am seeing is, instead of each and every one becoming an independent autonomous university and have their own private entrance test, I think as an education industry, something should be done about it, where we can have common entrance exam similar to COMEDK or NEET, so that all these can be brought under one structure, or consider CET ranking only and then go through this. But the exposure is good. I think hats off to Public TV team to get it enabled for students and parents to get to know so many courses are there, so many colleges are there, and they can pick and choose what they want.
Okay, ಒಬ್ಬ ಪೋಷಕರಾಗಿ ಒಂದೇ ಪ್ಲೇಸಲ್ಲಿ ಇಷ್ಟೊಂದು ಆಪ್ಷನ್ಸ್ಗಳು ನಮಗೆ ಸಿಗ್ತಾ ಇದೆ ಅಂದಾಗ ಹೇಗೆ ಅನ್ಸುತ್ತೆ?
Thank you.
ಯಾಕಂದರೆ ನಾವು ಬೇರೆ ಕಡೆ ಇದನ್ನೆಲ್ಲ ಹುಡುಕ್ತೀವಿ ಅಂತ ಹೇಳಿದಾಗ ಸ್ವಲ್ಪ ಸವಾಲು ಜಾಸ್ತಿ ಆಗಿರುತ್ತೆ. ಇಷ್ಟೊಂದು ಆಪ್ಷನ್ಸ್ ಒಂದೇ ಕಡೆ ಸಿಗ್ತಾ ಇದೆ ಅಂದಾಗ ಪೋಷಕರಾಗಿ ತಮ್ಗೆ ಎಷ್ಟು ಖುಷಿ ಅನ್ಸುತ್ತೆ?
It is really good feeling, right? In 10 minutes, we can cover almost all 50, 60 colleges and talk to them at our own free time and free entry. I think that is the best thing. And ಇನ್ನೇನು ಮಾಡ್ಬೋದು ಅಂದರೆ, ತುಂಬ ದೂರದಿಂದ ಬಂದಿರಬೇಕಾಗಿಲ್ಲ, ಎಲ್ಲ ಒಂದು ಕಡೆಯಿಂದ ಬಂದುಬಿಟ್ಟು ಇಲ್ಲಿ ಎಲ್ಲ ಕಾಲೇಜ್ ಜೊತೆ ನಾವು ಮಾತಾಡಿ ಮುಂದಕ್ಕೆ ಹೋಗ್ಬೋದು, ವಿಷಯ ತಿಳ್ಕೊಬೋದು. Then we can make an informed decision.
ಅಂದರೆ ನೀವು ನಿಮ್ಮ ಎಕ್ಸ್ಪೆಕ್ಟೇಷನ್ಗೆ ತಕ್ಕಂಗೆ ಇಲ್ಲಿ ಬಂದಾಗ ಇನ್ಫಾರ್ಮೇಷನ್ ಸಿಗ್ತಾ ಇದೆಯಾ ಹೇಗೆ?
ಇನ್ಫಾರ್ಮೇಷನ್ ಸಿಗ್ತಾ ಇದೆ. ಮೇಯ್ನ್ ಏನಂದರೆ, ಸೊ ಕಾಲೇಜ್ನವರು ಅವರಾಗೆ ಬರಬೇಕು ಮುಂದಕ್ಕೆ. So they have to tell instead of parents going to them and asking. If they come, that will be good.